ಎಲ್ರಿಗೂ ನಮಸ್ಕಾರ. ನಿನ್ನೆ ದಿನ ಅಂದರೆ ಇಪ್ಪತ್ತೊಂದನೇ ತಾರೀಕು ಫೆಬ್ರವರಿ ಚಾಮುಂಡಿ ಮೀಸಲು ಅರಣ್ಯ ಪ್ರದೇಶದಲ್ಲಿ ಮಧ್ಯಾಹ್ನ ಹನ್ನೆರಡು ಮೂವತ್ತು ವೇಳೆಗೆ ಹನ್ನೆರಡೂವರೆ ಗಂಟೆ ವೇಳೆಗೆ ಗೊಲ್ಲಹಳ್ಳ ಮತ್ತು ಗಂಟೆಹಳ್ಳ ಅಂತಕ್ಕಂಥ ಲಲಿತಾದ್ರಿಪುರಕ್ಕೆ ಹೊಂದಿಕೊಂಡಂಥ ಎರಡೂ ಭಾಗಗಳಲ್ಲಿ ಬೆಂಕಿ ಕಾಣಿಸಿಕೊಂಡಿತ್ತು. ನಮ್ಮಲ್ಲಿ ಈಗಾಗಲೇ ಜ್ವಾಲಾಮುಖಿ, ಕೋಣಾರೆ ಮತ್ತು ಕುಂಟಿಕಲ್ಲು ಅಂತಕ್ಕಂಥ ಮೂರು ಭಾಗಗಳಲ್ಲಿ ಫೈರ್ ವಾಚ್ ಟವರನ್ನು ನಿರ್ಮಿಸಲಾಗಿದ್ದು, ಅಲ್ಲಿಂದ ಸಿಬ್ಬಂದಿಗಳು ಕೂಡಲೇ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಆ ಮಾಹಿತಿ ಆಧಾರದ ಮೇಲೆ ಎರಡೂ ಭಾಗಗಳಲ್ಲಿ ಕಾಣಿಸಿಕೊಂಡಂತಹ ಅಂದರೆ ಗೊಲ್ಲಹಳ್ಳ ಮತ್ತು ಗಂಟೆಹಳ್ಳ ಗೊಲ್ಲಹಳ್ಳ ಮತ್ತು ಗಂಟೆಹಳ್ಳ ಆ ಭಾಗದಲ್ಲಿ ಕಾಣಿಸಿಕೊಂಡಂತಹ ಬೆಂಕಿಯನ್ನು ನಂದಿಸಲಿಕ್ಕೆ ಎರಡು ತಂಡಗಳನ್ನು ಕೂಡಲೇ ಕಾರ್ಯಪ್ರವೃತ್ತರಾಗಿ ಎರಡು ತಂಡಗಳಾಗಿ ಸ್ಥಳಕ್ಕೆ ತೆರಳಿರ್ತಾರೆ. ಅದಲ್ಲದೆ ವಲಯ ಅರಣ್ಯಾಧಿಕಾರಿಗಳು ಅಗ್ನಿಶಾಮಕ ಠಾಣೆಯವರಿಗೆ ಕರೆ ಮಾಡಿ ಫೈರ್ ಟೆಂಡರ್ ವೆಹಿಕಲ್ಸ್ ಮತ್ತು ಕ್ವಿಕ್ ರೆಸ್ಪಾನ್ಸ್ ವೆಹಿಕಲ್ಸನ್ನು ಕಳಿಸ್ಕೊಡ್ಲಿಕ್ಕೆ ಮನವಿಯನ್ನು ಮಾಡಿರ್ತಾರೆ. ಅದರ ಮೇರೆಗೆ ನಾಲ್ಕು ಫೈರ್ ಟೆಂಡರ್ ವೆಹಿಕಲ್ಸ್ ಮತ್ತು ಐದು Q R V quick response ವೆಹಿಕಲ್ಸನ್ನು ಅಗ್ನಿಶಾಮಕ ಠಾಣೆಯಿಂದ ಕಳಿಸ್ಕೊಟ್ಟಿದ್ದು, ಕೂಡಲೇ ಸ್ಥಳಕ್ಕೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕೂಡ ತೆರಳಿ ಇದು ಎರಡು ಭಾಗಗಳಲ್ಲಿ ಕಾಣಿಸಿಕೊಂಡಂತಹ ಬೆಂಕಿ ಗಾಳಿಯ ವೇಗ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ಗಾಳಿಯ ವೇಗ ಜಾಸ್ತಿ ಆಗಿದ್ದರಿಂದ ಮತ್ತು ಟೆಂಪ್ರೇಚರ್ ಮೂವತ್ತ್ಮೂರರಿಂದ ಮೂವತ್ತೈದು ಡಿಗ್ರಿ ಟೆಂಪ್ರೇಚರ್ ಮಧ್ಯಾಹ್ನದ ವೇಳೆ ಜಾಸ್ತಿ ಟೆಂಪ್ರೇಚರ್ ಇದ್ದಿದ್ದರಿಂದಾಗಿ ಇದೊಂದು ಸಣ್ಣ ವ್ಯಾಲಿ ಪೋರ್ಷನ್ ಅಂದರೆ ಕಣಿವೆ ಭಾಗ, ಕಣಿವೆ ಭಾಗದಲ್ಲಿ ಏನಾಗುತ್ತೆ, ಗಾಳಿ ಆ ಭಾಗದಲ್ಲಿ ಬರ್ತಿದ್ದಾಗೇ ವೇಗ ಜಾಸ್ತಿ ಪಡ್ಕೊಳ್ಳುತ್ತೆ. ಹಾಗಾಗಿ ಬೆಂಕಿ ಮತ್ತೆ ವೈಡಾಗಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಈ ಭಾಗಗಳ ಏನಿದೆ ಇಲ್ಲಿ ಹ್ಯೂಮನ್ ಆಕ್ಸೆಸ್ ಈಸಿಯಾಗಿ ಗ್ರೌಂಡ್ಗೆ ನಮ್ಮ ಸ್ಟಾಫ್ಗಳು ಯಾರೂ ತೆರಳಲಿಕ್ಕಾಗಲ್ಲ. ಇವನ್ ಅಗ್ನಿಶಾಮಕ ಸಿಬ್ಬಂದಿಗಳು ಬಂದವರು ಕೂಡ ಓಸ್ ಪೈಪನ್ನು ತಗೊಂಡು ಅಲ್ಲಿಗೆ ರೀಚ್ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಉತ್ತನಹಳ್ಳಿ ರಸ್ತೆಯ ಮೇಲ್ಭಾಗದಲ್ಲಿ ನಿಂತ್ಕೊಂಡು ಆ ನಾಲ್ಕು ವೆಹಿಕಲ್ಗಳು ಕೂಡ ಆ ಮೇಲೆ ಬಂದಂಥ ಬೆಂಕಿಯನ್ನು ನಂದಿಸಲಿಕ್ಕೆ ತುಂಬ ಶ್ರಮಪಟ್ಟು ಆ ಇಡೀ ದಿನ ಶ್ರಮವನ್ನು ವಹಿಸಿರ್ತಾರೆ. ಅದಲ್ಲದೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಸ್ಥಳಕ್ಕೆ ಒಂದು ಮೂರು ನಾಲ್ಕು ನಾಲ್ಕೂವರೆ ಟೈಮಲ್ಲಿ ಗಳ ಸ್ಥಳಕ್ಕೆ ಭೇಟಿ ನೀಡಿ ಜಿಲ್ಲಾಡಳಿತದ ವತಿಯಿಂದ ಮತ್ತು ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿಯಿಂದ ಏನಾದರೂ ಅಗತ್ಯ ಸಹಾಯ ಬೇಕು ಬೇಕಾ ಅನ್ನೋ ಒಂದು ವಿಚಾರವನ್ನು ಕೂಡ ಮತ್ತು ಆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಸಹಕಾರ ಬೇಕಾಗಿದೆ ಅದೆಲ್ಲದನ್ನು ಕೂಡ ಒದಗಿಸಿಕೊಟ್ಟಿರ್ತಾರೆ. ಉತ್ತನಹಳ್ಳಿ ಕಡೆಯಿಂದ ಬರ್ತಕ್ಕಂಥ ಟ್ರಾಫಿಕನ್ನು ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಆ ಗೇಟನ್ನು ಕೂಡ ಕ್ಲೋಸ್ ಮಾಡಲಿಕ್ಕೆ ಡಿ ಸಿ ಪಿ ಅವರಿಗೆ ಮನವಿ ಮಾಡಿದ ಹಾಗೆ ಡಿ ಸಿ ಪಿ ಕ್ರೈಮ್ ಮತ್ತು ಟ್ರಾಫಿಕ್ ಅವರು ಆ ಗೇಟ್ಗಳನ್ನ ಕ್ಲೋಸ್ ಮಾಡಿಸಿರ್ತಾರೆ. ಸಂಜೆ ವೇಳೆ ಈ ಬೆಂಕಿ ಏನಿದೆ ಅದು ನಮ್ಮ ಮುಖ್ಯ ರಸ್ತೆ ತಾವರೆಕಟ್ಟೆ ಗೇಟ್ ಮೇನ್ ಏನಿದೆ, ಮೇನ್ ಗೇಟ್ ಏನಿದೆ ಆ ಕಡೆಗೆ ರಸ್ತೆ ಭಾಗದಲ್ಲಿ ಬೆಂಕಿ ವ್ಯಾಪಿಸ್ತಾ ಬಂದಿದ್ದರಿಂದಾಗಿ ಮುಖ್ಯ ಗೇಟನ್ನು ಕೂಡ ನಾವು ಏಳುವರೆ ಏಳು ಮುಕ್ಕಾಲು ಟೈಮಲ್ಲಿ ಕ್ಲೋಸ್ ಮಾಡಬೇಕಾಯಿತು. ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಅಥವಾ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಗೇಟನ್ನು ಕೂಡ ಕ್ಲೋಸ್ ಮಾಡಿ ಮೇಲಿಂದ ಬರ್ತಕ್ಕಂಥವ್ರನ್ನೆಲ್ಲ ಉತ್ತನಹಳ್ಳಿ ಗೇಟ್ ಮೂಲಕ ಹೊರಗಡೆ ಕಳಿಸುವಂಥ ವ್ಯವಸ್ಥೆ ಮಾಡಬೇಕಾಯಿತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.